ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರೋದು ಶೇಂಗಾ ಚಟ್ನಿ ಪುಡಿ. ಶೇಂಗಾ ಚಟ್ನಿ ಪುಡಿಗೆ ನಾನು ಒಂದು 2 ಲೋಟ ಅಷ್ಟು ಶೇಂಗಾ ತೊಗೊಂಡೇನಿ. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಎಲ್ಲ ಸಿಪ್ಪೆ ಚೆನ್ನಾಗಿ ಇದನ್ನು ಆಗುವಷ್ಟು ಹುರ್ಕೋಬೇಕು. ನಿಮಗೆ ಬೇಕಂದ್ರೆ ಸಿಪ್ಪೆ ಆಮೇಲೆ ಇದು ಒಂದು ಬಟ್ಲದಲ್ಲೇ ಇದನ್ನು ಮಾಡಿ ತೆಗಿಬೋದು. ಈ ಥರ ಚಟಪಟ ಅನ್ನೋ ತನಕ ಹುರಿಬೇಕಷ್ಟೆ. ಚೆನ್ನಾಗೇ ಆಗಿದೆ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಈ ಥರ ಬಟ್ಲಲ್ಲೇ ಇದನ್ನು ಮಾಡಿ ಎಲ್ಲ ಸಿಪ್ಪೆನ ತಕ್ಕೋಬೇಕು. ಆಮೇಲೆ ಮಿಕ್ಸಿ ಮಾಡಬೇಕು. ಈ ಥರ ಎಲ್ಲ ಸಿಪ್ಪೆ ತಕ್ಕೋಬೇಕು ಅಷ್ಟು. ತುಂಬ ಏನು ಸಿಪ್ಪೆ ಏನು ಸ್ವಲ್ಪ ಮಟ್ಟಿಗೆ ತೆಗಿಬೇಕು. ನಿಮಗೆ ಬೇಕಂದರೆ ಸಿಪ್ಪೆ ಇಲ್ಲ ಏನಾಗಲ್ಲ ಅಂದರೆ ಹಾಗೇನು ಮಿಕ್ಸಿ ಮಾಡ್ಕೋಬೋದು ನೀವು. ಈರುಳ್ಳಿ 2 ಗಡ್ಡೆ ಅಷ್ಟು ಬಿಡಿಸಿಟ್ಕೊಂಡೇನಿ. ಆಮೇಲೆ ಅದಕ್ಕೆ ಇದು ಗುಂಟೂರು ಖಾರ ಪುಡಿ, ಖಾರಕ್ಕೆ ಕಲರ್ಗೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ಒಂದು 2, 2.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮಿಕ್ಸಿನ ಬರೀ ಜಸ್ಟ್ ಹಿಂಗೆ ಅಷ್ಟು ಮಾಡಿ ತರಿ ತರಿಯಾಗಿ ಮಾಡ್ಕೋಬೇಕು. ಅಂದರೆ ಈ ಶೇಂಗಾ ಚಟ್ನಿ ಪುಡಿ ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದು ಸ್ವಲ್ಪ ತರಿ ತರಿ ಆಗಬೇಕು. ಇದಾಗ ಏನಾರು ಮತ್ತೆ ಶೇಂಗಾ ಏನಾರ ಉಳಿದಿದ್ರೆ ಅದನ್ನು ನೀವು ಮತ್ತೆ ಮಿಕ್ಸಿ ಮಾಡ್ಕೋಬೋದು. ಈ ಥರ ಉಳಿದಿದ್ರೆ ತಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೋಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದರಲ್ಲೇ ನಾನು ಖಾರ ಪುಡಿನೂ ಹಾಕ್ಕೊಂಡೇನಿ. ಆಮೇಲೆ ಇದು ಬೆಳ್ಳುಳ್ಳಿ, ಸುಲಿದಿದ್ದ ಬೆಳ್ಳುಳ್ಳಿ ಎಲ್ಲ ಹಾಕೋತಾ ಇದ್ದೀನಿ. ನಿಮಗೆ ಶೇಂಗಾ ಜೊತೆ ಮಿಕ್ಸ್ ಮಾಡ್ಕೊಂಡು ಶೇಂಗಾ ಜೊತೆ ಮಿಕ್ಸ್ ಮಾಡಿಕೊಂಡು ಬೆಳ್ಳುಳ್ಳಿ ಮಿಕ್ಸಿ ಮಾಡ್ಕೊಳ್ಳೋದಿದ್ರೆ ಆ ಥರನೂ ಮಾಡ್ಕೋಬೋದು. ನಾನು ಈ ಥರ ಮಾಡ್ತಾಯಿದ್ದೀನಿ. ಇದು ಬೆಳ್ಳುಳ್ಳಿ ಉಪ್ಪು ಖಾರ ಏನು ಮಿಕ್ಸಿ ಮಾಡ್ಕೊಂಡೆಲ್ಲ ಈ ಥರ ಆಗಿದೆ, ಪೇಸ್ಟ್ ಥರ. ಈ ಥರ ಎಲ್ಲ ಶೇಂಗಾ ಜೊತೆ ಈ ಥರ ಮಿಕ್ಸ್ ಮಾಡ್ಕೋಬೇಕು ಕೈಲೇ. ಇದಕ್ಕೆ ಮಾತ್ರ ಬೆಳ್ಳುಳ್ಳಿ ಬೇಕೇ ಬೇಕು. ಬೆಳ್ಳುಳ್ಳಿ ಇಲ್ಲದೆ ಇದು ಬರೀ ಉಪ್ಪು ಖಾರ ಹಾಕಿದರೆ ಬರೀ ಶೇಂಗಾ ಚಟ್ನಿ ಪುಡಿ ಅನ್ಸ್ಕೊಳ್ಳಲ್ಲ. ಈ ಥರ ನೋಡಿ ಕಲರ್ಫುಲ್ ಆಗುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಖಾರ ಬೇಕಂದರೆ ಖಾರ ಹಾಕೋಬೋದು. ನಾನು ಕರೆಕ್ಟಾಗಿ ಖಾರ ಹಾಕೇನಿ. ಇದಕ್ಕೆ ಚಟ್ನಿ ಪುಡಿ ಮತ್ತು ಮೊಸರು ಹಾಕ್ಕೊಂಡು ರೊಟ್ಟಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿಯೂ ಇರುತ್ತೆ. ಈ ಥರ ಮಾಡಿದರೆ ಮಕ್ಕಳು ಆಗಲಿ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ನಾನು ಬೆಳ್ಳುಳ್ಳಿ ತಿನ್ನೋರಿಗೆ ಈ ಥರ ಮಾಡಿದ್ದು. ಆದರೆ ಇದಕ್ಕೆ ಬೆಳ್ಳುಳ್ಳಿ ಇದ್ರೇ ಚೆನ್ನಾಗಿರುತ್ತೆ ಶೇಂಗಾ ಚಟ್ನಿ ಪುಡಿಗೆ. ನೋಡಿ ಈ ಥರ ಆಗಿದೆ. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.